ಇಲ್ಲಿಗೆ ಬರೋದಕ್ಕೂ ಮುಂಚೆ ಭಾಳ ತೊಂದರೆ ಇತ್ತು ಮನೆಯಲ್ಲಿ. ಇಲ್ಲಿಗೆ ಬಂದ ಮೇಲೆ ಅನುಕೂಲ ಆಗಿದೆ.
అదిరిపోయింది, బాబు.
ಸ್ವಲ್ಪ ಇಳಿಸಿದ ಮೇಲೆ ದಾರಗಳು ಕಟ್ಟಿಸ್ಬೇಕು.
ಕೇಶವ ಓಂ ಶಿವತಿಥೌ ಶೋಭನೆ ಮೂರ್ತೆ ಆದ್ಯ ಬ್ರಾಹ್ಮಣಾದಿತೀರ್ಪಾದೆ ಶ್ವೇತವರಹ ಕಲ್ಪಯೋತ್ಸವಮನ್ವಂತರೆ ವಿಶಿಷ್ಟಾಯ ಮೌಪಾಟ ಸಮಸ್ತ ದುರಿತಾಕ್ಷ್ಯ ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಃ. ಓಂ ಅತಾರಾಶೋ ಜಾತಸ್ಯ. ಒಬ್ಬೊಬ್ಬರದಾಗಿ ಹೇಳಿ, ನಿಮ್ಮ ಗೋತ್ರ ಗೊತ್ತಿದ್ರೆ ಗೋತ್ರ ಹೇಳಿ. ನಾಮದೇವಸ್ಯ ಲಲಿತಾ ನಾಮ್ನಿಃ ಸಹ ಕುಟುಂಬಸ್ಯ ಶಿವಗೋತ್ರೋದ್ಭವಸ್ಯ
ವೆಂಕಟೇಶ್.
ವೆಂಕಟೇಶ್ ನಾಮದೇವಸ್ಯ ಮಂಜುನಾಥ್ ನಾಮದೇವಸ್ಯ ಗೀತಾ ನಾಮ್ನೇಃ
ಗಜಾನನ.
ಗಜಾನನ ನಾಮದೇವಸ್ಯ ಶಿವಮ್ಮ ನಾಮ ನಾಮ ಶೋಃ ಮಣಿ ನಾಮದೇವಸ್ಯ ಜೀವ ನಾಮದೇವಸ್ಯ ಧನಲಕ್ಷ್ಮೀ ನಾಮ್ನೇಃ ಇಂದು ನಾಮ್ನೇಃ ಸಹ ಕುಟುಂಬಸ್ಯ. ವನಸ್ಪತ್ಯೋದ್ಭವ ದಿವ್ಯೋ ಗಂಧಾಢ್ಯೋ ಗಂಧಮುತ್ತಮಃ ಅಗ್ರೆ ಸರ್ವದೇವಾನಾಂ ಧೂಪೋಯಂ ಖ್ಯಾತಂ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಸಾಂಬ್ರಾಣಿ ಕಡ್ಡಿ ಗಿಡ ಮಾಡು, ಕಡ್ಡಿ ಹಿಂಗೆ ಹಂಗೆ ಹಾಕ್ಬಿಡು. ನೀರು ಪ್ರೋಕ್ಷಣೆ ಮಾಡಿ. ಓಂ ವನಸ್ಪತ್ಯೋದ್ಭವ ದಿವ್ಯ ಗಂಧಾಢ್ಯ ಗಂಧಮುತ್ತಮಃ ಅಗ್ರೆ ಸರ್ವದೇವಾನಾಂ ಧೂಪೋಯಂ ಖ್ಯಾತಾಂ ಧೂಪಮಾಗ್ರಾಪಯಾಮಿ. ಹೂವು ಹತ್ಕೊಂಡು, ಹೂವು ಹತ್ಕೊಂಡು, ಹೂವು ಹೂವು. ಓಂ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಭುವಃ ಓಂ ಭುವಃ ಓಂ ಸ್ವಾಹ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಉದಾನಾಯ ಸ್ವಾಹ ಓಂ ಬ್ರಾಹ್ಮಣಾಯ ಸ್ವಾಹ ಸತ್ಯಂತತ್ವೇನ ಪ್ರತಿಷ್ಠಯಾಮಿ. ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ನಾರಿಕೇಳಫಲಂ ನಿವೇದಯಾಮಿ. ಏಕಾರ್ತಿದೀಪಂ ದರ್ಶಯಾಮಿ. ಏಕಾರ್ತಿದೀಪಂ ದರ್ಶಯಾಮಿ. ಸ್ವಾಹ.
ಶ್ರೀಮನ್ ಮಹಾಗಣಪತಿ ದೇವತಾಯ ನಮಃ.
ಓಂ ಗಣಾನಾತ್ಮಂ ಗಣಪತಿಂ ಹವಾಮಹೇ ಕವಿಂ ಕವೀಂ. ಓಂ ಕಾಮದಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಸುಂದರ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಲರಾತ್ರಿಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಲಭೈರವ ಪೂಜಿತಾಯ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕೌಶಿಕಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮಿನೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮನೀಯ ಸ್ವಭಾವಿನಿಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಸುನೈನಾಯೈ ಸ್ವಾಹ.
ಜ್ಞಾನದೇವಿಯೈ ನಮಃ.
ಓಂ ಕಾಮೇಶ್ವರ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮಕಾಂತಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕುಜರೇಶ್ವರ ಗಾಮಿನಿಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮಧಾತ್ರಿಣಿಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮಹರ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕೃಷ್ಣಾಯ
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ. ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಕಂಪಲಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಮಲಪ್ರಿಯಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮಚಾಪವಿಕಾಶಿನ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಪಾಲಖಂಡಧಾರಿಣ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಲಭೈರವರೂಪಿಣ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಶೂಕರ್ಣ್ಯೈ
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಮಪೀಠನಿವಾಸಿನ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಹಂಸಿನ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಾಳ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಶಾಕಿನ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕ್ರೀಡಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಲಲಿತಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕಲಾಪ್ರಿಯಾಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕರ್ಣಪೂರ್ಣಮಾನಾನ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಲಕ್ಷ್ಮ್ಯೈ ಸ್ವಾಹ.
ಶ್ರೀ ಶಕ್ತಿ ಜ್ಞಾನದೇವಿಯೈ ನಮಃ.
ಓಂ ಕೀರ್ತಿವದ
ಓಂ ಶಕ್ತಿ ಮಾರಮ್ಮ ದೇವತಾಯ ನಮಃ.
ಸ್ವಾಹ.
ಓಂ ಶಕ್ತಿ ಮಾರಮ್ಮ ದೇವತಾಯ ನಮಃ.
ಓಂ ಶ್ರೀಕೃಷ್ಣಾಯೈ ಸ್ವಾಹ.
ಓಂ ಶಕ್ತಿ ಮಾರಮ್ಮ ದೇವತಾಯ ನಮಃ.
ಓಂ ಜಗನ್ಮೋಹಿನ್ಯೈ ಸ್ವಾಹ. ಓಂ ಶಿವಪ್ರಿಯಾಯ ಸ್ವಾಹ.
ನಮಃ. ಓಂ ನಾಗಮ್ಮ ದೇವತಾಯ ನಮಃ.
ಓಂ ಕಲಾಶ್ರಯೈ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ಶಂಖಪಾಲಾಯ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ಗುಲಿಕಾಯ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ಸರ್ಪನಾಥಾಯ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ವಿಶ್ವಧಾಯಿನ್ಯೈ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ನಾಗರಾಜಾಯ ಸ್ವಾಹ.
ಓಂ ನಾಗಮ್ಮ ದೇವತಾಯ.
ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ವಿಶ್ವರೂಪಾಯ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ಮಯೂರ್ಧಾರಿಣ್ಯೈ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ಕಾಮದಾಯಿನ್ಯೈ ಸ್ವಾಹ.
ಓಂ ನಾಗಮ್ಮ ದೇವತಾಯ ನಮಃ.
ಓಂ ಪುರಾ.
ಓಂ ತದ್ಯಜ್ಞೋ ಪರಾಪರಂ ಸದಾ ಪಾಶ್ಯಾತಿ ಸೂರಯಃ ದಿವಿ ವಾ ಚಕ್ಷುರಾತತಂ ರಾಜಾಧಿರಾಜಾಯ ಪ್ರಸಖ್ಯ ಸಾಹಿನೆ ನಮೋ ವೈಂ. ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಪೂರ್ಣಾಹುತಿ ಕರಿಷ್ಯೆ. ಬನ್ನಮ್ಮ, ನೀವು ಎಲ್ಲ ಸಾಲಾಗಿ ಬನ್ನಿ, ಒಬ್ಬೊಬ್ಬರಾಗಿ ಹಿಂದ್ಗಡೆ ಇದು ಮಾಡಿ ಪ್ರದಕ್ಷಿಣೆ ಮಾಡಿಬಿಟ್ಟು ಇರಿಸಿ, ದಕ್ಷೆಗೆ ಬೇಕಾಗ್ತದೆ. ಇದೆಯಾ? ಓಕೆ.
ಪ್ಲೇಟಲ್ಲೂ ಮೊಳಕೆ ಹಾಕ್ಬೇಡ್ರಿ.
ದೃಷ್ಟಿ ಏನಾದರೂ ಹಣ್ಣು ತಗೊಂಡು ಗುರುಗಳ ಹತ್ರ ಬಂದು.
ಒಳಗಡೆ
ಸರ್ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಲಗ್ಗೆರೆ ರಾಜ್ಕುಮಾರ್ ಸಮಾಧಿಯಿಂದ ಬಂದಿದ್ವಿ.
ಹೌದಾ ಅಣ್ಣ, ಇಲ್ಲಿ ದೇವಸ್ಥಾನ ಇದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗಿದೆ?
ಹಿಂಗೆ ಅವ್ರವ್ರು ಹೇಳಿದಿಂದ ಫಸ್ಟ್ ದಿವಸ ಹುಡಿಕೊಂಬಂದ್ವಿ.
ಹಾಂ ಹಾಂ
ಸಿಕ್ಕಾಪಟ್ಟೆ ಕಾಡು ಮೇಡೆಲ್ಲ ಸುತ್ತಾಡ್ಕೊಂಡು ಲಾಸ್ಟಿಗೆ ಇಷ್ಟೊತ್ತಿಗೆ ಈ ಸ್ಥಳಕ್ಕೆ ಬಂದಿದ್ವಿ.
ಹ್ಞೂ ಹ್ಞೂ ಹೌದಾ? ಏನು ಸಮಸ್ಯೆ ಇತ್ತಣ್ಣ?
ಏನು ಸಮಸ್ಯೆ ಏನಿದ್ದಿಲ್ಲ, ಇಲ್ಲಿ ಬಂದ್ಮೇಲೆ ಸ್ವಲ್ಪ ಅನುಕೂಲ ಆಯ್ತೈತೆ.
ಹಾಂ ಹಾಂ
ನಮ್ಮ ಹೆಸರು ಶಿವಮಲ್ಲಪ್ಪ ಅಂದ್ಬಿಟ್ಟು, ನಾವು ನಂದಿನಿ ಲೇಔಟಲ್ಲಿರೋದು.
ಇಲ್ಲಿಗೆ ಬರೋದಕ್ಕೂ ಮುಂಚೆ ಭಾಳ ತೊಂದರೆ ಇತ್ತು ಮನೆಯಲ್ಲಿ. ಇಲ್ಲಿಗೆ ಬಂದ ಮೇಲೆ ಅನುಕೂಲ ಆಗಿದೆ. ನಮ್ಮ ಮಿಸ್ಸಸ್ ಅವರು ಅವ್ರಿಗೆ ಬೇರೆ ಓಡಾಡೋಕೆ ಆಯ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಹೆಲ್ತ್ ಇವಾಗ ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ.
ಅಮ್ಮನವ್ರ ಸನ್ನಿಧಾನಕ್ಕೆ ಬಂದ್ಮೇಲೆ
ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಮೇಲೆ ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ.
ಇವಾಗೆಲ್ಲ ಸರಿ ಆಗ್ತಾ ಇದೆ ನಿಮ್ದು?
ಸರಿ ಹೋಗ್ತಾ ಇದೆ.
ಹೌದಾ? ಅಮ್ಮ ನಂಬ್ಕೊಂಡು ಇಲ್ಲಿ ಜನಗಳು ಬರ್ಬೋದಾ?
ಬರ್ಬೋದು.
ಹೌದಾ?
ಶಕ್ತಿ ಇದೆ, ಶಕ್ತಿ
ಖಂಡಿತವಾಗ್ಲೂ ಬರ್ಬೋದು,
ಹೌದಾ? ಹಾ ಹಾ.
ದೇವತೆ ಶಕ್ತಿ ಇದೆ, ಪವರ್ ಇದೆ.
ಖಂಡಿತವಾಗ್ಲೂ ಬರ್ಬೋದು.
ಹ್ಮ್ ಹ್ಮ್ ಅಲ್ಲ, ನೀವು ಅಮ್ಮನವ್ರನ್ನ ಮನೆಗೆ ಕರ್ಕೊಂಡು ಹೋಗಿದ್ರಲ್ಲ, ಆ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೇಳಿ, ಹೆಂಗಿತ್ತು ಹಿಂಗೆ ಏನಂತ.
ಅದು ಮನೆಗೆ ಕರ್ಕೊಂಡು ಬಂದು ಅವರು ಸ್ವಾಮಿಯವರು ಏನೋ ಹೇಳಿದರು, ನಿಮ್ಮ ಮನೇಲಿ ಏನೋ ಒಂದು ಪವಾಡ
ಹ್ಮ್
ಪವಾಡ ನಡೆಯುತ್ತೆ.
ತೋರಿಸ್ತೀನಿ ಅಂತಂದು ತೋರಿಸಿದ್ರು.
ಹ್ಮ್ ಹ್ಮ್
ಅವರು ನಮ್ಮ ಚಿಕ್ಕ ಚಿಕ್ಕ ಮಗನ ಮೇಲೆ ಪವಾಡ ತೋರಿಸಿದ್ರು.
ಹಾ ಹಾ ಹಾ
ಅವ್ರ ಮೇಲೆ ಬಂದರೆ
ನಮ್ಮ ಮನೆ ದೇವ್ರು ಬಂತು, ಆಗ ನಮ್ಮ ಮನೆಯಲ್ಲಿ ಎಲ್ಲರೂ ನಂಬಿದ್ರು.
ಹಾ ಹಾ. ಹೌದಾ? ಹ್ಮ್ ಹ್ಮ್
ದೇವ್ರು ಬರ್ತಾ ಇದೆ, ನಮಗೆ ನಂಬಿಕೆ ಇದೆ, ಅಮ್ಮ ಮನೆಗೆ ಬಂದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಪವರ್ಫುಲ್ದು ಸಿಗಲ್ಲ ಬೇಗ. ನಾವು ಎಲ್ಲೆಲ್ಲ ಸಂಧಿ ಎಲ್ಲ ಸುತ್ತಿ ಬತ್ತಿ ಲಾಸ್ಟ್ನಲ್ಲಿ.
ಅದು ಓಪನ್ ಮಾಡಿ ಸ್ವಲ್ಪ ಗುರುಗಳೇ, ಅದು ಓಪನ್ ಮಾಡಿ. ಎತ್ತು ಬಿಡಿ, ಎತ್ತು ಬಿಡಿ ಅದನ್ನು. ಪ್ರಸಾದ ಕೊಟ್ಟು.